ರಾಜ್ಕುಮಾರ್ ಅವರ ಜನ್ಮದಿನಕ್ಕೆ ಆಗಮಿಸಿರುವಂಥ ಪಟ್ಟಣ ಪಂಚಾಯತಿನ ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡ್ರೆ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ಅಲ್ಲಾಬಕ್ಷ ಮೂಲಿಮನಿಯವರೇ ಹಾಗೂ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದಂಥ ಲಾಳಾಮಿಶ ಕೌಟಿಯವರೇ ಹಾಗೂ ಔಟಿ ಸರ್ ಮತ್ತು ಪತ್ರಕರ್ತರೇ, ಬಾಬು ಹಳ್ಳೂರವರೇ, ಎಲ್ಲರಿಗೂ ಈ ದಿನ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಪುನೀತ್ ರಾಜ್ಕುಮಾರ್ ಅವರು 17 ಮಾರ್ಚ್ 1975ರಂದು ಚೆನ್ನೈನಲ್ಲಿ ಜನಿಸಿದರು. ಅವರು ಈ ನಾಡು ಕಂಡ ಶ್ರೇಷ್ಠ ಮೇರು ನಟ, ಕಲಾವಿದ, ಕಲಾಕಾರರು, ನಾಟಕಕಾರರು ಹಾಗೂ ಅತ್ಯಂತ ಹೃದಯ ಸ್ಪರ್ಶಿ ಇರುವಂಥ ವ್ಯಕ್ತಿಗಳು. ಬೇರೆ ಭಾಷೆಯ ನಟರಿಗಿಂತ ನಮ್ಮ ಅಪ್ಪು ಸರ್ ಉತ್ತಮರು. ಅವರಿಗೆ ಪವರ್ ಸ್ಟಾರ್ ಅಂತ ಬಿರುದು ಕೊಟ್ಟಿತ್ತು ಸರ್ಕಾರ. ಅವರು ಈ ನಾಡಿನ ಜನರು ಕಷ್ಟದಲ್ಲಿದ್ದಾಗ ಅವರು ಅತ್ಯಂತ ಹೃದಯ ಸ್ಪರ್ಶವಾಗಿ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ಉದಾಹರಣೆಯಾಗಿ ಅವರು ಯಾವುದೇ ರೀತಿಯ ಜಾಹೀರಾತುಗಳಿಗೆ ಮಾಡ್ಬೇಕಾದ್ರೆ ದುಡ್ಡು ತಗೋತಿದ್ದಿಲ್ಲ. ಸರ್ಕಾರ ಮತ್ತು ಈ ನಾಡಿನ ಮಣ್ಣಿನ ಮಕ್ಕಳಿಗೋಸ್ಕರ ಅವರು ಹಲವಾರು ರೀತಿಯ ಸೇವೆಗೈದಿದ್ದಾರೆ. ಅನಾಥ ಮಕ್ಕಳ, ಅಂಧ ಮಕ್ಕಳ ಮತ್ತು ಅವರು ನಿಧನರಾದ ನಂತರ ಕರ್ನಾಟಕ ಸರ್ಕಾರವು 2024ರಲ್ಲಿ ಹೃದಯ ಜ್ಯೋತಿ ಕಾರ್ಯಕ್ರಮವನ್ನು ತೆಗೆದು ಬಡವರಿಗೋಸ್ಕರ ಹೃದಯ ರೋಗಿಗಳಿಗೆ ಉಚಿತವಾಗಿ ತಪಾಸಣೆ ಮತ್ತು ಚಿಕಿತ್ಸೆ ಎರಡನ್ನೂ ಪ್ರಾರಂಭ ಮಾಡಿದ್ದಾರೆ. ಅವರು ತಮ್ಮ ಸರ್ಕಾರಿ ರಾಯಭಾರಿಯನ್ನು ಉಪಯೋಗಿಸಿದಾಗ ಯಾವುದೇ ಕಂಪನಿ ಕಡೆಯಿಂದ ಜಾಹೀರಾತುಗಳಿಂದ ಹಣವನ್ನು ಪಡೆಯದೆ ಕಲ್ಮಶ ಭಾವದಿಂದ ಅವರು ಸಮರ್ಪಣೆ ಮಾಡಿದ್ದಾರೆ. ಅಂಥ ಮೇರುನಟ ಇನ್ನೊಮ್ಮೆ ಕನ್ನಡ ನಾಡಿಗೆ ಹುಟ್ಟಿ ಬರಲಿ. ಅದೇ ರೀತಿಯಾಗಿ ಈ ಅಪ್ಪು ಅಭಿಮಾನಿ ಬಳಗದಂಥ ಪ್ರಕಾಶ್ರವರು ಪ್ರತಿ ವರ್ಷವೂ ಅವರ ಜನ್ಮದಿನದ ಅಂಗವಾಗಿ ಉಚಿತ ಸೇವೆಯನ್ನು ಮಾಡ್ತಿದ್ದಾರೆ. ಅವರ ಸೇವೆಯು ತುಂಬ ಶ್ಲಾಘನೀಯವಾದಿದ್ದು. ಅವರಿಗೂ ಕೂಡ ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.